ಹಾಯ್, ಹಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. Yes, ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕ್ಲಾಸ್ ಬಂದು top 10 GK question and answers class ಆಗಿರುತ್ತೆ. ಎಸ್, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು 360 ಪ್ರಶ್ನೋತ್ತರಗಳನ್ನು ಈಗಾಗಲೇ ನೋಡ್ಕೊಂಡು ಬಂದಿದ್ದೀವಿ. ಇವತ್ತು 361ನೇ ಪ್ರಶ್ನೆಯನ್ನು ನೋಡ್ತಾ ಬರೋಣ. ಎಸ್, ಹಾಗಿದ್ರೆ ಮೊದಲ ಪ್ರಶ್ನೆ ಯಾವುದು ಅಂತ ನೋಡ್ಕೊಂಡು ಬಿಡೋಣ. ಎಸ್, ಬುದ್ಧಿವಂತ ಮೂರ್ಖ, ರಕ್ತಪಾತಕಿ ಎಂಬ ಹೆಸರುಗಳು ಯಾವ ಸುಲ್ತಾನನಿಗೆ ಸಂಬಂಧಿಸಿವೆ? ಬುದ್ಧಿವಂತ ಮೂರ್ಖ, ರಕ್ತಪಾತಕಿ ಎಂಬ ಹೆಸರುಗಳು ಯಾವ ಸುಲ್ತಾನನಿಗೆ ಸಂಬಂಧಿಸಿವೆ ಅಂತಕ್ಕಂಥದ್ದು. ಎಸ್, ಹಾಗಿದ್ರೆ ಉತ್ತರ ಏನು ಅಂತ ನೋಡ್ಕೊಳ್ಳೋಣವಾ? ಸರಿ, ಹಾಗಿದ್ರೆ ಉತ್ತರ ಬಂದು ಮೊಹಮ್ಮದ್ ಬಿನ್ ತುಗ್ಲಕ್. ಮೊಹಮ್ಮದ್ ಬಿನ್ ತುಗ್ಲಕ್ಗೆ ನಾವು ಬುದ್ಧಿವಂತ ಮೂರ್ಖ, ರಕ್ತಪಾತಕಿ ಎಂಬ ಹೆಸರುಗಳಿಂದ ಕರೆಯುವಂಥದ್ದನ್ನು ಗಮನಿಸ್ಕೊತೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಬನ್ನಿ, ಹಾಗಿದ್ರೆ ಮುಂದಿನ ಪ್ರಶ್ನೆ, 362ನೇ ಪ್ರಶ್ನೆ. ಭಾರತ ಆಹಾರ ನಿಗಮದ ಕೇಂದ್ರ ಕಚೇರಿ ಎಲ್ಲಿದೆ? ಭಾರತ ಆಹಾರ ನಿಗಮದ ಕೇಂದ್ರ ಕಚೇರಿ ಎಲ್ಲಿದೆ? ಎಸ್, ಕ್ಲಾಸನ್ನು ನೋಡ್ತಾ ಇರೋರು ಪ್ಲೀಸ್ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಕ್ಲಾಸನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಸಹ ಶೇರ್ ಮಾಡಿ. ಸರಿ, ಹಾಗಿದ್ರೆ ಭಾರತ ಆಹಾರ ನಿಗಮದ ಕೇಂದ್ರ ಕಚೇರಿ ಎಲ್ಲಿದೆ? ಎಸ್, ಉತ್ತರ ನೋಡೋಣ. ನವದೆಹಲಿ. ಭಾರತದ ಆಹಾರ ನಿಗಮದ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 363ನೇ ಪ್ರಶ್ನೆ. ಭಾರತದ ಹೊರಗಡೆ ಶಾಖೆ ಪ್ರಾರಂಭಿಸಿದ ಮೊದಲ ಬ್ಯಾಂಕ್ ಯಾವುದು? ಭಾರತದ ಹೊರಗಡೆ ಶಾಖೆ ಪ್ರಾರಂಭಿಸಿದ ಮೊದಲ ಬ್ಯಾಂಕ್ ಯಾವುದು? ಎಸ್ ಸ್ನೇಹಿತರೆ, ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಕೊನೆಯ ವಾರ. ಸೊ ಹಾಗಾಗಿ ಇವತ್ತು ಕ್ಲಾಸ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡಿದೆ, ಬಟ್ ಸಾಧ್ಯ ಆಗಲಿಲ್ಲ. ಸೊ ಸಾರಿ, ಇವತ್ತು ಲೈವ್ ಕ್ಲಾಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಖಂಡಿತ ನಾಳೆ ದಿನ ಲೈವ್ ಕ್ಲಾಸನ್ನು ಮಾಡೋಣಂತೆ. ಓಕೆ, ಎಸ್, ಹಾಗಿದ್ರೆ GK ಕ್ಲಾಸನ್ನು ತಪ್ಪಿಸ್ಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಈ ರೆಕಾರ್ಡೆಡ್ ಕ್ಲಾಸನ್ನು ಕೊಡ್ತಾ ಇದ್ದೀನಿ. ಓಕೆ, ಇದರ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಪ್ರಶ್ನೆಗೆ ಉತ್ತರ ನೋಡೋಣ ಬನ್ನಿ. ಬ್ಯಾಂಕ್ ಆಫ್ ಇಂಡಿಯಾ ಯಾವುದು? ಬ್ಯಾಂಕ್ ಆಫ್ ಇಂಡಿಯಾ ಇರೋದು ಲಂಡನ್ನಲ್ಲಿ. ಭಾರತದ ಹೊರಗಡೆ ಶಾಖೆ ಪ್ರಾರಂಭಿಸಿದಂತಹ ಮೊದಲ ಬ್ಯಾಂಕ್ ಬಂದು ಬ್ಯಾಂಕ್ ಆಫ್ ಇಂಡಿಯಾ. ಎಲ್ಲಿ ಅಂತ ಕೇಳಿದರೆ ಲಂಡನ್ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 364ನೇ ಪ್ರಶ್ನೆ. ರಬ್ಬರ್ ಉತ್ಪಾದನೆಯಲ್ಲಿ ಭಾರತದ ಯಾವ ರಾಜ್ಯವು ಮುಂಚೂಣಿಯಲ್ಲಿದೆ? ರಬ್ಬರ್ ಉತ್ಪಾದನೆಯಲ್ಲಿ ಭಾರತದ ಯಾವ ರಾಜ್ಯವು ಮುಂಚೂಣಿಯಲ್ಲಿದೆ?
ಎಸ್, ಹಾಗಿದ್ರೆ ಬನ್ನಿ ಉತ್ತರ ನೋಡೋಣ. ಕೇರಳ ಅಂತಕ್ಕಂಥದ್ದು. ರಬ್ಬರ್ ಉತ್ಪಾದನೆಯಲ್ಲಿ ಯಾವುದು? ರಬ್ಬರ್ ಉತ್ಪಾದನೆಯಲ್ಲಿ ಭಾರತದ ಯಾವುದು? ಕೇರಳ ರಾಜ್ಯವು ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಕೊತೀವಿ. ಸೊ ಹಾಗಿದ್ರೆ ನೆಕ್ಸ್ಟ್ ಪ್ರಶ್ನೆ, 365ನೇ ಪ್ರಶ್ನೆ, ಬಿಜಾಪುರದ ಗೋಳಗುಮ್ಮಟ ಅದರ ನಿರ್ಮಾಪಕರು ಯಾರಾಗಿರ್ತಾರೆ? ಬಿಜಾಪುರದ ಗೋಳ್ಗುಮ್ಮಟದ ನಿರ್ಮಾಪಕರು ಯಾರಾಗಿರ್ತಾರೆ? ಎಸ್, ಉತ್ತರ ನೋಡಿ, ಮಹಮ್ಮದ್ ಆದಿಲ್ ಶಾ. ಯಾರು? ಮಹಮ್ಮದ್ ಆದಿಲ್ ಶಾ ಬಿಜಾಪುರದಲ್ಲಿರ್ತಕ್ಕಂತಹ ಗೋಲ್ಗುಮ್ಮಟದ ಒಂದು ನಿರ್ಮಾಪಕರಾಗಿರ್ತಾರೆ. ಇದನ್ನು ಗಮನಿಸ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 366ನೇ ಪ್ರಶ್ನೆ, ಜಿಲ್ಲಾ ಮಾನವ ಅಭಿವೃದ್ಧಿಯ ವರದಿಯ ಪ್ರಕಾರ ರಾಜ್ಯದ ಯಾವ ಜಿಲ್ಲೆ ಅತ್ಯಂತ ಕೆಳ ಶ್ರೇಣಿಯಲ್ಲಿದೆ? ಜಿಲ್ಲಾ ಮಾನವ ಅಭಿವೃದ್ಧಿಯ ವರದಿಯ ಪ್ರಕಾರ ರಾಜ್ಯದ ಯಾವ ಜಿಲ್ಲೆ ಅತ್ಯಂತ ಕೆಳ ಶ್ರೇಣಿಯಲ್ಲಿದೆ? ಎಸ್, ಉತ್ತರ ನೋಡಿ, ರಾಯಚೂರು ಅಂತಕ್ಕಂಥದ್ದು. ಜಿಲ್ಲಾ ಮಾನವ ಅಭಿವೃದ್ಧಿಯ ವರದಿಯ ಪ್ರಕಾರ ರಾಯಚೂರು ರಾಜ್ಯದ ಯಾವ ಜಿಲ್ಲೆ ಅಂದರೆ ರಾಯಚೂರು ಜಿಲ್ಲೆ ಅತ್ಯಂತ ಕೆಳ ಶ್ರೇಣಿಯಲ್ಲಿದೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 365ನೇ ಪ್ರಶ್ನೆ, ಸಾರಿ, 367ನೇ ಪ್ರಶ್ನೆ, ಬಳಕೆದಾರರ ಬೆಲೆ ಸೂಚ್ಯಾಂಕದಲ್ಲಿ ಯಾವ ಬಾಬ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿದೆ? ಬಳಕೆದಾರರ ಬೆಲೆ ಸೂಚ್ಯಾಂಕದಲ್ಲಿ ಯಾವ ಬಾಬ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿದೆ? ಎಸ್, ಉತ್ತರ ಆಹಾರ. ಬಳಕೆದಾರರ ಬೆಲೆ ಸೂಚ್ಯಾಂಕದಲ್ಲಿ ಆಹಾರದ ಬಾಬ್ತು ಅತಿ ಹೆಚ್ಚಿನ ತೂಕವನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 368ನೇ ಪ್ರಶ್ನೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯು ಯಾವ ಜಿಲ್ಲೆಗಳಿಗೆ ನೀರು ಒದಗಿಸುತ್ತದೆ? ಕೃಷ್ಣಾ ಮೇಲ್ದಂಡೆ ಯೋಜನೆಯು ಯಾವ ಜಿಲ್ಲೆಗಳಿಗೆ ನೀರು ಒದಗಿಸುತ್ತದೆ? ಎಸ್, ಉತ್ತರ ನೋಡೋಣ ಬನ್ನಿ. ಬಿಜಾಪುರ್, ಗುಲ್ಬರ್ಗ ಮತ್ತು ರಾಯಚೂರು. ಕೃಷ್ಣಾ ಮೇಲ್ದಂಡೆ ಯೋಜನೆಯು ಬಿಜಾಪುರ್, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಗಳಿಗೆ ನೀರನ್ನು ಒದಗಿಸುತ್ತದೆ. ಓಕೆ, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 369ನೇ ಪ್ರಶ್ನೆ, ಮನೋರಂಜನಾ ತೆರಿಗೆಯನ್ನು ವಿಧಿಸುವುದು ಯಾವುದು? ಮನೋರಂಜನಾ ವ್ಯವಸ್ಥೆಯನ್ನು, ಸಾರಿ, ತೆರಿಗೆಯನ್ನು ವಿಧಿಸುವುದು ಯಾವುದು? ಎಸ್, ನೀವು ಕೇಳೋದು ಬಿಡೋದು ಮಾಡಬೇಡಿ. ಸೊ ಪ್ರತಿನಿತ್ಯ 10 ಪ್ರಶ್ನೆಗಳು ಏನು ಬಹಳ ಅಲ್ಲ. ಸೊ ಅವುಗಳನ್ನು ದಿನ ಬರಿತಾ ಹೋಗಿ. ಓಕೆ, ದಿನ 10 ಅಥವಾ ದಿನ 20ರಂತೆ ನೀವು ಬರಿತಾ ಬನ್ನಿ. ಸೊ ಅಂದಾಗ ಹಿಂದಿನ ಕ್ಲಾಸ್ಗಳಲ್ಲಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನು ಸಹ ನೀವು ಕವರ್ ಮಾಡ್ಕೊಳ್ಬಹುದು. ಸೊ ಇಲ್ಲ, ನಾನು ಪ್ರತಿದಿನ ಬರೆದಿಡ್ತಾ ಇದ್ದೀನಿ ಒಂದು ಕಡೆ ಅಂತಂದರೆ ಪರವಾಗಿಲ್ಲ. ಸೊ ದಿನನಿತ್ಯ ಬರಿತಾ ಹೋಗಿ, ನಿಮಗೆ ಓದಿದ ಹಾಗೂ ಆಗುತ್ತೆ, ಬರೆದ ಹಾಗೂ ಆಗುತ್ತೆ, ಮತ್ತು ಅದ್ರ ಒಂದು ಸಂಗ್ರಹ ನಿಮ್ಮ ಕಡೆ ಉಳಿಯುತ್ತೆ. ಓಕೆ, ಎಸ್, ಹಾಗಿದ್ರೆ ಉತ್ತರ ರಾಜ್ಯ ಸರ್ಕಾರ. ಮನೋರಂಜನಾ ತೆರಿಗೆಯನ್ನು ವಿಧಿಸುವುದು ರಾಜ್ಯ ಸರ್ಕಾರ ಆಗಿರುತ್ತೆ. ಸೊ ಈ ಕ್ಲಾಸ್ನ ಕೊನೆಯ ಪ್ರಶ್ನೆ 10ನೇ ಪ್ರಶ್ನೆ, ಹಾಗೆ 370ನೇ ಪ್ರಶ್ನೆ. ಪಿಂಕ್ ಕ್ರಾಂತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಯಾವುದು? ಪಿಂಕ್ ಕ್ರಾಂತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಎಸ್, ಆಗಿದ್ರೆ ಉತ್ತರ ನೋಡೋಣ. ಈರುಳ್ಳಿ, ಔಷಧೀಯ ಸಸ್ಯಗಳು, ಸೀಗಡಿ. ಯಾವುದು? ಪಿಂಕ್ ಕ್ರಾಂತಿ ಯಾವ ಕ್ಷೇತ್ರಕ್ಕೆ? ಈರುಳ್ಳಿ, ಔಷಧೀಯ ಸಸ್ಯಗಳು, ಸೀಗಡಿ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ ಸ್ನೇಹಿತರೆ. ಎಸ್, I hope ಈ ಮಾಹಿತಿ ಅಥವಾ ಈ ಕ್ಲಾಸ್ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆನಂತರ ಎಲ್ರಿಗೂ ಸಹ ನೀವು ಇದನ್ನು ತಲುಪಿಸಲಿಕ್ಕೆ ಪ್ರಯತ್ನ ಮಾಡಿ. ಅದೇ ರೀತಿ ಟೆಲಿಗ್ರಾಮ್ ಬ್ಯಾನ್ ಆಗುತ್ತೆ ಅನ್ನೋದ್ರ ಮೂಲಕ ನಾವು ಒಂದು ಯಾವುದು VidyaRaj EduPoint ಅಂತಲೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೊ ಅದರ ಗ್ರೂಪ್ನ ಲಿಂಕನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ. ಸೊ ಖಂಡಿತ ಅಲ್ಲಿ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪಿಗೂ ಸಹ ನೀವು ಜಾಯ್ನ್ ಆಗ್ಬೋದು. So thank you so much for everyone ಈ ಕ್ಲಾಸನ್ನು ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನು ತಿಳ್ಕೊಂಡಿದ್ದಕ್ಕೆ. ಸೊ ಇದೇ ರೀತಿ ಮತ್ತಷ್ಟು ಮಾಹಿತಿಯನ್ನು ಹೊತ್ತು ನಾಳೆ ಬರ್ತೀನಿ. Thank you so much and thanks for watching.